ವಿದ್ಯಾದೀಪ ಕಾರ್ಯಕ್ರಮ.
ಇಂದಿನ ವಿಷಯ.
ಕನ್ನಡ ಕಥೆಗಳು. ಒಂದು ಕಾಗೆಗೆ ಬಹಳ ಬಾಯಾರಿಕೆಯಾಗಿತ್ತು. ಅದು ನೀರಿಗಾಗಿ ಹುಡುಕುತ್ತಾ ಹುಡುಕುತ್ತಾ ಹಾರುತ್ತಾ ಹೊರಟಿತು. ಬಹಳ ಸುತ್ತಾಡಿದ ಮೇಲೆ ದೂರದಲ್ಲಿ ಒಂದು ಬಿಂದಿಗೆ ಕಾಣಿಸಿತು. ಅದಕ್ಕೆ ಸಂತೋಷ ಉಕ್ಕಿ ಹರಿಯಿತು. ಸಂತೋಷದಿಂದ ಅದರತ್ತ ಹಾರುತ್ತಾ ಬಂದಿತು. ಬಿಂದಿಗೆಯ ಮೇಲೆ ಕುಳಿತು ನೋಡಿತು. ಆದರೆ ನೀರು ಅದರ ಚುಂಚಿಗೆ ತಾಗುತ್ತಿತ್ತು. ಅದಲಿತ್ತು. ಮುಂದೇನು ಮಾಡುವುದು ಎಂದು ಒಂದು ತಕ್ಷಣ ಯೋಚಿಸಿತು. ಕಾಗೆಗೆ ನೀರನ್ನು ಕುಡಿಯಬೇಕೆಂದು ನೀರಾಸೆಯಾಗಿತ್ತು. ಒಂದು ಉಪಾಯ ಮಾಡಿತು. ಸಮೀಪದಲ್ಲಿನ ಸಮೀಪದಲ್ಲಿ ಕಲ್ಲಿನ ತುಂಡುಗಳು ಇದ್ದವು. ಅವುಗಳನ್ನು ಒಂದೊಂದಾಗಿ
ಬಿಂದಿಗೆ ಬಿಂದಿಗೆಯ
ಬಿಂದಿಗೆಯಲ್ಲಿ ಹಾಕಲು ಪ್ರಾರಂಭಿಸಿತು. ಕಲ್ಲುಗಳು ಮೇಲೆ
ನೀರು
ಸಂಗ್ರಹವಾದಂತೆ ನೀರು ಮೇಲೆ ಬಂತು. ಕಲ್ಲು
ಸಂತೋಷದಿಂದ
ಆಗ ಕಾಗೆ ಸಂತಸವಾಗಿ
ಕಾಗೆ ಬಗ್ಗಿ ತನ್ನ
ಕೊಕ್ಕಿನಿಂದ.
ಕೊಕ್ಕಿನಿಂದ.
ಹಾಗೆಯೇ ನೀರನ್ನು ಕುಡಿಯಿತು.
ಹಾಗಾಗಿ ಮತ್ತು ಹಾರುತ್ತಾ ಹೊರಟಿತು ಮುಂದೆ.
ಹ್ಞೂ ಈ ಕಥೆಯ ನೀತಿ.
ಈ ಕಥೆಯ ನೀತಿ: ಸಮಸ್ಯೆ ಬಂದಾಗ ಉಪಾಯದಿಂದ ಗೆಲ್ಲಬೇಕು.
ಒಮ್ಮೆ ಎರಡು ಬೆಕ್ಕುಗಳು ಕೂಡಿ ಬೆಣ್ಣೆಯನ್ನು ಕದ್ದ ಕದ್ದ ಬೆಣ್ಣೆಯನ್ನು ಹಂಚಿಕೊಳ್ಳತೊಡಗಿದವು.
ಜೋರಾಗಿ ಹೇಳು.
ಹಂಚುವಾಗ ಹತ್ತಿ ತೂಸಿ ಖಾಲಿಯಾಯಿತು. ಅಷ್ಟಕ್ಕೆ ಎರಡು ಜಗಳ ಮಾಡತೊಡಗಿದವು. ಇದನ್ನು ನೋಡುತ್ತ ಒಂದು ಮಂಗ ಕುಳಿತಿತ್ತು. ಅದು ತಕ್ಷಣ ಅಲ್ಲಿಗೆ ಬಂದು, ನಾನು ನಿಮಗೆ ಸರಿಯಾಗಿ ಹೆಚ್ಚು ನೀರು ಕೊಡಿಸುತ್ತೇನೆ ಎಂದು ಹೇಳಿ ಎರಡು ಬೆಕ್ಕುಗಳಿಂದ ಬೆಣ್ಣೆಯನ್ನು ಪಡೆಯಿತು. ಒಂದು ತಕ್ಕಡಿ ಎರಡು ಬೆಕ್ಕುಗಳಿಂದ ಬೆಣ್ಣೆಯನ್ನು ಆ ಬೆಣ್ಣೆಯನ್ನು ಹಾಕಿತು. ಒಂದರ ಮೇಲೆ ಒಂದು ಕುಳಿತು ಕೆಳಗೆ ಬಂದು ಬಟ್ಟಲಿನ ಬೆಣ್ಣೆ ಹೆಚ್ಚಾಗಿದೆ ಎಂದು ಅದರಲ್ಲಿ ಒಂದಷ್ಟನ್ನು ತಿಂದಿತು.
ಕಳಿಸ್ತೀವಿ ಫೋನ್
ಹಾಗೆ ತಿಂದಾಗ ಮೇಲೆ ಏರಿದ ಇದನ್ನು ಬಟ್ಟಲು ಕೆಳಕ್ಕೆ ಬಂದಿತು.
ಕಳಿಸ್ತಾರ.
ಈಗ ಇದು ಹೆಚ್ಚಾಗಿದೆ ಎಂದು ಅದರಲ್ಲಿ ಮತ್ತೆ ತಿಂದಿತು. ಹೀಗೆ ಅದನ್ನೊಮ್ಮೆ ಇದನ್ನೊಮ್ಮೆ ತಿನ್ನುತ್ತಾ ಏಳುತ್ತಾ ಬೆಣ್ಣೆ ಖಾಲಿಯಾಯಿತು.
ಈ ಕಥೆಯ ನೀತಿ.
ನೀತಿ ಪಡಜಗಳ ಮೂರುಗಂಡಿ.
ಜೋರು ಹೇಳಮ್ಮ. ಹೇಳಪ್ಪ, ಜೋರು ಹೇಳು ನೀನು ಭೀಮಾ.
ಒಂದೂರಾಗ ಒಂದು ಆನೆ ಇತ್ತಂತ, ಒಂದೂರಾಗ ಒಂದು ಹುಲಿ ಇತ್ತಂತ, ಒಂದೂರಾಗ ಒಂದು ಚಿರತೆ ಇತ್ತಂತ. ಆ ಚಿರತೆ ಒಂದು ಚಪ್ರದ ಮನೆ ಕಟ್ಟಿತ್ತಂತ.
ಕೈ ಸೀದಾ ಇಟ್ಕೋ.
ಒಂದು ಆನೆ ಒಂದು ಹುಲಿ ಇದ್ರ ಮನೆ ಕಟ್ಟಿತ್ತಂತ ಮಣ್ಣಿಂದ. ಅದು ಮಣ್ಣಿನ ಮನೆ ಬಿತ್ತಂತ. ತೋಳ ಅದನ್ನ ಕೆಡವಿತ್ತಂತ ಹುಲ್ಲಿಂದ. ಅದು ಮಣ್ಣಿನ ಮನೆ ಬಿತ್ತಂತ, ಕಲ್ಲಿನ ಮನೆ ಇತ್ತಂತ. ಆ ಕಲ್ಲಿನ ಮನಿನ ಬೀಳಿಲ್ಲಂತ. ಆನೆ ತಿಂತಂತ. ಆನೆ ಇದು ಹುಲಿ ಅದ್ರೊಳಗೆ ಹೊಕ್ಕೊಂಡಿತ್ತಂತ ಕಲ್ಲಿನ ಮನ್ಯಾಗ. ಕಲ್ಲಿನ ಮನೆ ಬೀಳಿಲ್ಲಂತ. ಬುಡಕ್ಕೆ ಹಾಕದ ಒದ್ದು ಒದ್ದು ಸಾಕಾತಂತ. ಮ್ಯಾಗ ಬೆಳ್ಕನಿ ಮ್ಯಾಗ ಹೋಗಿ ಕುಂತಂತ. ಬುಡಕ್ಕೆ ಬೆಂಕಿ ಹಚ್ಚಿದ್ರಂತ, ತಳ ಬಿದ್ದು ಸತ್ತಂತ.
ಈ ಕಥೆಯ ನೀತಿ:
ಈ ಕಥೆಯ ನೀತಿ:
ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ.
ಅಪಾಯವಿಲ್ಲಾಗೆ ಅಪಾಯವಿಲ್ಲ.
ಧನ್ಯವಾದ.
ಸರಿ.